ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಫೈನಲಿ ಫೈನಲಿ ಇವತ್ತೊಂದು ಅಶ್ವಮೇಧ ಬಸ್ಸನ್ನು ರಿಲೀಸ್ ಆಯಿತು ಗೈಸ್. ನೋಡ್ತಾ ಇದ್ದೀರಲ್ಲ, ಅಶ್ವಮೇಧ ಪ್ರಕಾಶ್ ಕ್ಲಾಸಿಕ್ ಅಂತ. ಸೊ ಇವತ್ತು ರಿಲೀಸ್, ನಿನ್ನೆ ರಿಲೀಸ್ ಆಗಿತ್ತು ಗೈಸ್. ಇವತ್ತು ನಾವು ಇದನ್ನು ನಿಮಗೆ ಡೌನ್ಲೋಡ್ ಮತ್ತು ರಿವ್ಯೂ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ ಗೈಸ್, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಬಸ್ಸನ್ನು. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಸೊ ನಾನು ಹೇಳ್ದೇನಲ್ಲ ರಿಲೀಸ್ ಆಗುತ್ತೆ ಅಂತ ಇನ್ನೊಂದು, ಸೊ ಇಲ್ಲಿ ರಿಲೀಸ್ ಆಯಿತು ಗೈಸ್. ಇದು ಮೊನ್ನೆ ಮೊನ್ನೆ ಒಂದು ಅಶ್ವಮೇಧ ಬಸ್ ರಿಲೀಸ್ ಆಗಿತ್ತು, ಅದನ್ನು ಕೂಡ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ಲಿಂಕ್ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಸೊ ಇದು ಮಾತ್ರ ಸಖತ್ತಾಗಿದೆ ಗುರು, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಒಂದು ಬಸ್ ಮೂಡಾಗಿದೆ. ನೋಡ್ತಾ ಇದ್ರಲ್ಲ, ಮಳೆ ಹೊಂಟಿದೆ, ಅದಕ್ಕೆ ಈ ಥರ ವೈಫರ್ ಬಟನ್ ಹಚ್ಚಿದೆ ಗೈಸ್, ಹೋಯ್ತು. ಸೊ ನೋಡ್ತಾ ಇದ್ರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಒಂದು ಅಶ್ವಮೇಧ ಪ್ರಕಾಶ್ ಅಂತ ಇದೆ. ಸೊ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲು ಇದಕ್ಕೆ ರಿವ್ಯೂ ಮಾಡೋಣ, ಏನೇನು ಚೇಂಜಸ್ ಆಗಿದೆ, ಏನೇನು ಫ್ಯೂಚರ್ಸ್ ಬಂದವ ಅಂತ ನೋಡೋಣ ಬನ್ನಿ ಗೈಸ್. ಸೊ ಫ್ರಂಟಿಂದ ಶುರು ಮಾಡೋಣ ಗೈಸ್. ಫ್ರಂಟಿಂದ ನೋಡ್ತಾ ಇರ್ಬೋದು, ಇಲ್ಲಿ ಸಿಂಪ್ಲೀಸ್ ನೋವೋಸ್ ಅಂತ ಇದೆ. ಸೊ ಅವರ ಚಾನಲ್ ಹೆಸರಿದೆ, ಹೋಗಿ ಅವರು ಕೂಡ ಸಪೋರ್ಟ್ ನೀಡ್ಬೋದು. ಮತ್ತು ಒಳಗಡೆ ನಿಮಗೆ ಫುಲ್ ಮಾಡಿಫೈ ಆಗಿದೆ, ನೋಡ್ತಾ ಇರ್ಬೋದು. ಅಲ್ಲಲ್ಲಿ ನಿಮಗೆ ಡಿಸೈನ್ ಆಗಿ ಕಲರ್ ಕಲರ್ ಇದೆ. ಮತ್ತು ನೋಡ್ತಾ ಇರ್ಬೋದು, ಮತ್ತು ಇಲ್ಲಿ ಏನಿದೆ ಕರಸಾನಿ ಅಂತ ಇದೆ. ಸೊ ಮತ್ತೆ ಇಲ್ಲಿ ನಿಮಗೆ ಇಂಜನ್ ನೋಡ್ತಾ ಇರ್ಬೋದು, ಫುಲ್ ಫೋರ್ ಕೆ ಆಗಿದೆ ಗೈಸ್. ಮತ್ತು ಟೆಕ್ಸ್ಚರ್ನು ಕೂಡ ನಿಮಗೆ ಒಳಗಡೆ ಕಂಡು ಬರ್ತವೆ. ಸೊ ಮತ್ತೆ ಇಲ್ಲಿ ಹೂವಿನ ಹಾರ ಕೂಡ ಹಚ್ಚಿದ್ದಾರೆ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು. ಪ್ರಕಾಶ್ ಅಂತ ಇಂಟರ್ ಸಿಟಿ ಅಂತ ಇದೆ. ಸೊ ನೋಡ್ತಾ ಇರ್ಬೋದು, ಇನ್ನೂ ರಿಜಿಸ್ಟ್ರೇಷನ್ ನಂಬರ್ ಬಿದ್ದಿಲ್ಲ ಗೈಸ್, ಇನ್ನೂ ಬೀಳ್ತಾವೆ. ಸೊ ಇವಾಗ ಹೊಸದು ಬಸ್ ರಿಲೀಸ್ ಆಗಿದೆ. ಸೊ ಹೆಡ್ಲೈಟ್ ನೋಡ್ತಾ ಇರ್ಬೋದು guys, headlight full real realistic ಆಗಿದೆ ಗೈಸ್, ನನಗಂತೂ ಇಷ್ಟ ಆಯಿತು. ಸೊ ಫ್ರಂಟಲ್ಲಿ ಈ ಥರ ನಿಮಗೆ ಕಂಡು ಬರ್ತದೆ. ಮತ್ತು ಇನ್ನೂ ಎಕ್ಸ್ಟ್ರಾ ಫೀಚರ್ಸ್ಗಳು ಆ್ಯಡ್ ಮಾಡಿದ್ದಾರೆ ಮತ್ತೊಂದು ಬಸ್ಗೆ ಇದಕ್ಕೆ. ಸೊ ಮತ್ತೆ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು ಗೈಸ್, ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು ಸುಸ್ವಾಗತ ಅಂತ ಇದೆ, ಮತ್ತು ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಇದೆ. ಮತ್ತು K K R T C, ಇಲ್ಲಿ K K R T C ಮತ್ತು ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಅಂತ ಇದೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ಅಶ್ವಮೇಧ ಮತ್ತು ಬಿ ಎಸ್ ಸಿಕ್ಸ್ ಮಹಿಳೆಯರಿಗೆ ಉಚಿತ ಪ್ರಯಾಣ ಮತ್ತು ಪ್ರಕಾಶ್ ಅಂತ ಇದೆ. ಸೊ ಈ ಥರ ಬೆಸ್ಟ್ ಅನ್ಕೊಳ್ಬೋದು, ಒಳ್ಳೆ ಸಖತ್ತಾಗಿದೆ ಗೈಸ್. ಇದನ್ನು ಕೂಡ ಅದೇ ಥರ ಇದೆ. ಸೊ ನೋಡ್ತಾ ಇರ್ಬೋದು, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಫೀಲ್ ಕೊಡ್ತಾ ಇದೆ ನನಗಂತೂ. ಮತ್ತು ವೀಲ್ ನೋಡೋಣ ಬನ್ನಿ ಬೆಸ್ಟ್, ವೀಲ್ಸ್ ನೋ ನೋಡ್ತಾ ಇರ್ಬೋದು, ಫುಲ್ ಸಖತ್ತಾಗಿದೆ. ಮತ್ತು ಇಲ್ಲೂ ಕೂಡ ಮುಂದಿನ ವೀಲ್ ಕೂಡ ಚೇಂಜಸ್ ಆಗಿದೆ, ಟೈರ್ನು ಕೂಡ. ಸೊ ಮತ್ತು ಬ್ಯಾಕ್ ಸೈಡಲ್ಲಿ ನೋಡೋಣ, ಬ್ಯಾಕ್ ಸೈಡಲ್ಲೂ ನಿಮಗೆ ನೋಡ್ತಾ ಇರ್ಬೋದು ಅಶ್ವಮೇಧ ಕ್ಲಾಸಿಕ್ ಮ ಪ್ರಯಾಣದ ಮರುಕಲ್ಪನೆ ಮತ್ತು ಪ್ರಕಾಶ್ ಮತ್ತು ಕೆ ಆರ್ ಟಿ ಸಿ ಮತ್ತು ಸಿಂಪ್ಲಿಸ್ ನೋವಾಸ್ ಅಂತ ಇದೆ. ಸೊ ಇನ್ನೂ ಇನ್ನೂ ಲಿವರಿ ಯಾರಾದರೂ ಕ್ರಿಯೇಟ್ ಮಾಡ್ತಾರೆ, ಅದನ್ನು ಲಿವರಿ ಕೂಡ ತರ್ತೀನಿ ಗೈಸ್. ಸೊ ಇಲ್ಲಿ ನೋಡ್ತಾ ಇರ್ಬೋದು K R T C Ashwamedha classic ಮತ್ತು ಪ್ರಯಾಣದ ಮರುಕಲ್ಪನೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಅಂತ. ಸೊ ಸಖತ್ತಾಗಿದೆ ಗೈಸ್. ಮತ್ತು ಬನ್ನಿ ಗೈಸ್, ಇವಾಗ ಡ್ರೈವ್ ಮಾಡಿ ನೋಡೋಣ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ವೈಫರ್ ಬಟನ್ ಬಂದ್ ಮಾಡೋಣ. ಸೊ ಡ್ರೈವ್ ನೋಡ್ತಾ ಇರ್ಬೋದು, ಒಳ್ಳೆ ಸಖತ್ತಾಗಿದೆ ಸ್ಪೀಡ್ ಅಂತೂ. ಸೊ ಏರ್ ಸಸ್ಪೆನ್ಸ್ ಅದನ್ನೆಲ್ಲ ಅಂತ ನೋಡ್ಕೊಳೋಣ ಬನ್ನಿ. ಇದೆ ಫ್ರೆಂಡ್ಸ್, ಏರ್ ಸಸ್ಪೆನ್ಸ್ನು ಕೂಡ ಇದೆ ಬಸ್ಸಲ್ಲಿ. ಸೊ ನೋಡ್ತಾ ಇರ್ಬೋದು, ಮತ್ತು ಇದಕ್ಕೆ ಮೂರು ಆ್ಯನಿಮೇಷನ್ ಕೀಗಳು ಕೂಡ ಅವೈಲೇಬಲ್ ಇದ್ದಾವೆ, ನೋಡೋಣ ಬನ್ನಿ ಗೈಸ್. ಮೊದಲನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಸೊ ಈ ಥರ ಪಟ್ಟೆ ಬಂದ್ಬಿಡುತ್ತೆ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಕರ್ನಾಟಕದ ಕಲರ್, ಧ್ವಜ ಕಲರ್ ಅಂತ ಒಂದು ಪಟ್ಟೆ ಬಂದ್ಬಿಡುತ್ತೆ. ಸೊ ಮತ್ತು ಎರಡನೇ ಅನಿಮೇಷನ್ ಕ್ಲಿಕ್ ಮಾಡಿದಾಗ ನಿಮಗೆ ಏರ್ ಬಾಕ್ಸ್, ಏರ್ ಡೋರ್ ಮತ್ತು ಇದು ಇಂಜನ್ ಡೋರನ್ನು ಓಪನ್ ಆಗುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಮೂರನೇ ಅನಿಮೇಷನ್ ಕ್ಲಿಕ್ ಮಾಡಿದಾಗ ಡ್ರೈವರ್ನ ಡೋರನ್ನು ಓಪನ್ ಆಗುತ್ತೆ ಮತ್ತು ಲಗೇಜ್ ಬಾಕ್ಸನ್ನು ಓಪನ್ ಆಗುತ್ತೆ ಗೈಸ್. ನೋಡ್ತಾ ಇದ್ರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಒಂದು ಬಸ್ ಮೋಡ್ ಆಗಿದೆ. ಸೊ ಇದು ಸಿಂಪ್ಲಿ ಸ್ನೋವರ್ ಅವರ ಚಾನಲಲ್ಲಿ ನಿನ್ನೆ ರಿಲೀಸ್ ಆಯಿತು, ಎಷ್ಟು ಸಂಜೆ ರಿಲೀಸ್ ಆಯಿತು ಗೈಸ್. ನಾವು ಇವತ್ತು ಬೆಳಗ್ಗೆ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ ಡೌನ್ಲೋಡ್ ಮಾಡೋದು, ಯಾಕಂದರೆ ಸ್ವಲ್ಪ ಪಾಸ್ವರ್ಡ್ಗಳು ಲೀಕ್ ಆಗಿದ್ವು, ಅದಕ್ಕೆ ಆ ಥರ ಒಂದು ಸಲ ಡಿಫಿಕಲ್ಟಾಗಿ ನಿಮ್ಮ ಗೂಗಲ್ ಜಿಮೇಲನ್ನು ಅವರು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಡೌನ್ಲೋಡ್ ಮಾಡೋದು ಹೇಗೆ ಅಂತ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಗೈಸ್, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ ಗೈಸ್. ಸೊ ಅರ್ಥ ಅಂದರೆ ಸ್ವಲ್ಪ ಡಿಫಿಕಲ್ಟ್ ಆಗಿದೆ, ಲಿಂಕ್ನು ಕೂಡ ನಿಮಗೆ ಗೊತ್ತಾಗಲ್ಲ ಇಲ್ಲ ಅಂದರೆ. ಸೊ ಸ್ಕಿಪ್ ಮಾಡಬೇಡಿ ಗೈಸ್. ಹೊಸವರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ಸ್ನೇಹಿತರೆ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ, ನನ್ನ ಓಪನ್ ಮಾಡ್ಕೊಳ್ಳಿ, ಇವರ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕೇರ್ಫುಲ್ ಆಗಿ ಡೌನ್ಲೋಡ್ ಮಾಡಬೇಕಾಗುತ್ತೆ ಗೈಸ್, ಯಾಕಂದರೆ ಸ್ವಲ್ಪ ರೂಲ್ಸ್ಗಳು ಇಕ್ಕಿದ್ದಾರೆ. ಸೊ ಇಲ್ಲಿ ನೀವು ಬಂದು ಇಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ಇಮೇಲ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಇಲ್ಲಿ ಎಂಟರ್ the password ಅಂತ ಇರುತ್ತೆ, ವಿಡಿಯೋ ಪಾಸ್ವರ್ಡ್ ಅವ್ರ ವಿಡಿಯೋದಲ್ಲಿ ಇರುತ್ತೆ ಗೈಸ್. ಇಲ್ಲಿ ನೀವು ಎಂಟರ್ the password ಮಾಡಿ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಹೊಡಿಬೇಕಾಗುತ್ತೆ ಗೈಸ್, ಮತ್ತೇನಿಲ್ಲ. ಸಬ್ಮಿಟ್ ಹೊಡಿದ ತಕ್ಷಣ ನಿಮಗೆ ಇಲ್ಲಿ ಮೂಡ್ ಮತ್ತು ಟೆಂಪ್ಲೇಟ್ ಅಂತ ಸಿಗುತ್ತೆ, ನೋಡ್ತಾ ಇದ್ರಲ್ಲ. ಇಲ್ಲಿ ಲಿಂಕ್ ಅಂತ ಇದೆ, ಇಲ್ಲ ಕೆಳಗಡೆ ಮೂಡ್ ಅಂತ ಇದೆ, ಸೊ ಟೆಂಪ್ಲೇಟ್ ಅಂತ ಇದೆ. ಮೊದಲ ಮೇಲೆ ಕ್ಲಿಕ್ ಮಾಡಿ, ಮೂಡ್ ಮೇಲೆ ಶೇರ್ ಮೂಡ್ಸ್ ಮುಖಾಂತರ ಇರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಶೇರ್ ಮೂಡ್ಸ್ ಮುಖಾಂತರ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ಸಲ. ಸೊ ಶೇರ್ ಮೂಡ್ಸ್ ಮುಖಾಂತರ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಗೈಸ್. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಬಂದ್ಬಿಡುತ್ತೆ ಪ್ರಕಾಶ್ ಕ್ಲಾಸಿಕ್ ಬಸ್ಸಿಡ್ ಅಂತ. ಸೊ ಇಲ್ಲಿ ಕೇವಲ ನಿಮಗೆ ಎಂಬತ್ತೇಳು ಎಂ ಬಿ ಸಿಗ್ತಾ ಇದೆ ಗೈಸ್, ಇದು ಎಂಬತ್ತೇಳು ಎಂ ಬಿ ಸಿಗ್ತಾ ಇದೆ. ಸೊ ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ಸ್ಟಾರ್ಟ್ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಏನಿಲ್ಲ ಗೈಸ್, ಇಲ್ಲಿ ವೇಟ್ ಮಾಡಬೇಕು. ಇಲ್ಲಿ ಇಲ್ಲಿ ಸ್ವಲ್ಪ ರೂಲ್ಸ್ ಇರುತ್ತೆ. ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಸ್ಟಾರ್ಟ್ ಡೌನ್ಲೋಡ್ ಅಂತ ಹಾಕೊಳ್ಳಿ ಗೈಸ್. ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಹಾಕಿದ ಮೇಲೆ ಡೌನ್ಲೋಡಿಂಗ್ ಆಗ್ತಾ ಇದೆ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಡೌನ್ಲೋಡಿಂಗ್ ಆಗ್ತಾ ಇದೆ, ಮತ್ತೇನಿಲ್ಲ. ಎಂಬತ್ತೇಳು ಎಂ ಬಿ ಸಿಗುತ್ತೆ. ಪಾಸ್ವರ್ಡ್ ನಾನು ಏನು ಹೇಳಲ್ಲಪ್ಪ, ಅವರ ವಿಡಿಯೋದಲ್ಲಿ ಇರುತ್ತೆ ಗೈಸ್, ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ. ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಇಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಇಲ್ಲಿ ಡೌನ್ಲೋಡಲ್ಲಿ ಬರಬೇಕು. ಡೌನ್ಲೋಡಲ್ಲಿ ಬಂದು ಇಲ್ಲಿ ಪ್ರಕಾ ಪ್ರಕಾಶ್ ಅಶ್ವಮೇಧ ಕ್ಲಾಸಿಕ್ ಅಂತಂದು ವೈಟ್ ಥರ ಫೋಲ್ಡರ್ ಕ್ರಿಯೇಟ್ ಆಗಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಟ್ ಅಂತ ಆಪ್ಷನ್ ಇದೆಯಲ್ಲ, ಕಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಡೌನ್ಲೋಡ್ ಅಂತ ಡಿವೈಸ್ ಸ್ಟೋ ಇಲ್ಲಿ ಡಿವೈಸ್ ಸ್ಟೋರೇಜ್ ಇಲ್ಲಿ ಬಸ್ಸಿನಲ್ಲಿ ಬರಬೇಕು. ಸೊ ಬಸ್ಸಿಡಲ್ಲಿದೆ, ಹಾಂ ಬಸ್ಸಿನಲ್ಲಿ ಬನ್ನಿ ಗೈಸ್. ಇಲ್ಲಿ ಎಲ್ಲಿದೆ ಗೈಸ್, ಮೇಲ್ಗಡೆ ಇದೆ. ಹಾಂ, ಬಸ್ಸಿನಲ್ಲಿ ಬಂದು ಇಲ್ಲಿ ಮೂಡ್ಸ್ನಲ್ಲಿ ಮೂಡ್ಸ್ನಲ್ಲಿ ಇಲ್ಲಿ ಮೂವ್ ಮಾಡಬೇಕಾಗುತ್ತೆ. ಇಲ್ಲಿ ಎಕ್ಸಾಮ್ ಪ್ಯಾಡ್ ಇದೆಯಲ್ಲ, ಕ್ಲಿಕ್ ಮಾಡ್ಕೊಳ್ಳಿ. ಸೊ ಫೈನಲಿ ಆಗಿ ನಿಮಗೆ ಗೈಸ್ ಆ್ಯಡ್ ಮಾಡ್ತೀವಿ. ಇವಾಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದಾಗ ನಿಮಗೆ ಗ್ಯಾರೇಜ್ನಲ್ಲಿ ಬಂದು ಗ್ಯಾರೇಜ್ನಲ್ಲಿ ಸ್ಕಿಪ್ ಬಟನ್ಸ್ ಮಾಡಿದರೆ ಸೊ ಫೈನಲಿ ಆಗಿ ನಿಮಗೆ ಅಶ್ವಮೇಧ ಪ್ರಕಾಶ್ ಕ್ಲಾಸಿಕ್ ಬಂದುಬಿಡುತ್ತೆ ಗೈಸ್. ನೋಡ್ತಾ ಇರ್ಬೋದು, ಇದು ನಿನ್ನೆ ರಿಲೀಸ್ ಆಗಿತ್ತಲ್ಲ ಗೈಸ್. ಇವತ್ತು ನಾನು ಇದು ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ ಸೊ ಇವತ್ತಿನ ವಿಡಿಯೋನ ಶುರು ಮಾ ಮುಗಿಸ್ತಾ ಇದ್ದೀನಿ ಗೈಸ್. ಫಸ್ಟಿಗೆ ವಿಡಿಯೋದಲ್ಲಿ ಶುರು ಮಾಡೋದಕ್ಕಿಂತ ಮುಂಚೆನೇ ನಾವು ರಿವ್ಯೂ ಮಾಡಿದ್ದೀವಿ ಬಸ್ಸನ್ನು, ಸೊ ನೀವು ನೋಡಿರ್ತೀರ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನಮ್ಮ ಎಲ್ಲ ಕನ್ನಡದ ಬಸ್ ಯೂಟ್ಯೂಬರು ಕೂಡ ಸಪೋರ್ಟ್ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.